ಈ ವಿಡಿಯೋದಾಗ ಬರುವಂತ ಪ್ರತಿ ಒಂದು ಪಾತ್ರಗಳು ಹಾಗೂ ಕತೆಗಳು ಕೇವಲ ಕಾಲ್ಪನಿಕ. ಇದರಲ್ಲಿ ಬರುವಂತ ಪಾತ್ರ ಯಾವುದೇ ವ್ಯಕ್ತಿಗೆ ಅಥವಾ ಯಾವುದೇ ಕತೆಗೂ ಸಂಬಂಧಿಸಿದ್ದಲ್ಲ, ಕೇವಲ ಕಾಲ್ಪನಿಕ. ಬರ್ರಿ ತಗ ಕುಂದ್ರಿ. ಪಾತಿ, ನನಗೊಂದು ಪಡಿ ಅಕ್ಕಿ ಕಡ ಕೊಡ್ಲಿ, ನಾನು ರೇಷನ್ ಬಂದಿಂದ ಕೊಡ್ತಾನಿ. ಹಿಂಗ ಹೇಳಿ ಕ್ಯಾಸ ಎರಡ್ ಸರಿ ಅಕ್ಕಿ ಇಸ್ಕೊಂಡಾರು, ವಾಪಸ್ ಕೊಟ್ಟಿಲ್ಲ. ಅಲ್ಲ ಲಕ್ಷ್ಮಕ್ಕ, ಇರವು ಎರಡು ಕಾಳು ಅದಾವು, ಇಕ್ಕಿಗೆ ಎದಕ್ ಬೇಕಾಗಿತ್ತಿತ್ತು ಅಕ್ಕಿ ಕಡ? ಯವ್ವ ರೇಣಿ, ಇಸ್ಕೊಳ್ಳೋದು ಗುರ್ತಕ್ಕಿಗೆ ಹೊಳ್ಳಿ ಕೊಡೋದು ಹೇಳ್ಬೇಡ. ಅದ ಅಂತಾನಿ. ಯವ್ವ, ನಮ್ಮ 30 ಕಿಲೋ ಅಕ್ಕಿದ್ವ ಯವ್ವ, ನಮಗರ ಅನ್ನ ಜಗ್ಗ ಬೇಕು. ಹಾಕಿದ್ದು ಬಿಡು ಈ ತಿಂಗಳ ನಮ್ಮತ್ತೆಂದ ನಮ್ಮ ನಾದ್ನಿಗೆ ಹೊರಿಸ್ ಕಳ್ಸಾಳ. ಹಿಂಗಾಗಿ ಎರಡು ಪಡಿ ಕಡ ಇಸ್ಕೊಳಕ್ ಕುಂತಾನಿ. ಆಕಿ ಒಟ್ಟ ಯಾರ್ ಏನ್ ಮಾಡ್ತಾರ ನೋಡ, ಆಕಿ ಮಾಡಕೇವ. ಪಾರಂದೊಕ್ಕ ರೇಣುದಕ್ಕಾಗ ಕೊಟ್ರ ನನಗ ಸ್ವಲ್ಪ ಉಳಿತೈತ್ರಿ, ಮತ್ತೆ ನಂಗ ರೇಷನ್ ಬರೋ ಮಟ ಆಗ್ಬೇಕಿಲ್ಲ ರೀ. ಅಯ್ಯ, ನಿಂದು ಬಾರಿ ಬಿಡ್ಲೆ ಪಾತಿ. ಯಾಕೋ ಅಕ್ಕಿಗಾದ್ರ ಕೊಡ್ತಿದಿ ಎರಡೆರಡು ಪಡಿ, ನಾ ಕೇಳಿದ್ದು ಒಂದ ಪಡಿ. ಅಯ್ಯ ಪಾರಕ್ಕ, ಪಾಪ ಅಕ್ಕಿ ಮನ್ಯಾಗ ಅಕ್ಕಿ ಇರ್ಬೇಕಲ್ಲ. ಅಯ್ಯ, ಇಲ್ದಂಗಿದ್ದಾವ ಇಲ್ದಂಗಿದ್ದಾವ ಅನ್ನಕ ಬಾರಿ ಅದ್ ಹೇಳಿ ನೀನು. ನೀವು ಗಂಡ ಹೆಂಡತಿ ಎಡ ಕಾಳಿದ್ದ ಅಕ್ಕಿ ಕಡ ಇಸ್ಕೊಳಕತ್ತಿ. ಪಾಪ ಅದ್ರ ನಾಲ್ಕು ಮಕ್ಕಳು, ಮೂರ್ ಮಂದಿ ಸೌತ್ಯಾರ, ಈಕಿ ಈಕಿ ಗಂಡ ಅತ್ತಿ, ಇಷ್ಟು ಮಂದಿ ತಿನ್ಬೇಕಾದ್ರಾಗ ಪಾಪ ಸಾಲ್ಬೇಕಲ್ಲ ಅಕ್ಕಿಗೆ. ರೇಣಿ, ನೀ ನಡಕ ನಂದಂದ ಎಲ್ಲಿ ಇಡ್ಲಿ ಅಂತ ಬಂದ ಬಿಡ, ಕೆದರಿ ಜಗಳ ತೆಗ್ಯಾಕ. ಅಲ್ಲಿ ಪಾರವ, ಇದ್ರಾಗ ಜಗಳದ ಮಾತು ಎಲ್ಲಿಂದ ಬಂತ? ಅಕ್ಕಿ ಪಾತವಾಗ ಮೊದ್ಲ ಕೇಳಿದ್ಲ ಅಕ್ಕಿನ, ಆಕಿ ಆ ಪ್ರಕಾರ ಕೊಡ್ತೇನಂದ್ಲು. ಹೌದಾ? ನಿನಗ ಇಲ್ಲಂತ, ನಿನಗ ಕೊಟ್ರೆ ಪಾಪ ಅವ್ರಿಗೆ ಅನ್ನಕ್ಕೆ ಇಲ್ದಂಗ ಆಕತಿ. ಯಾಕಾಗೋಲ್ದಕ್ಕ ನಾನಪ್ಪ ಅಕ್ಕಿ ಕೊಡ್ತೇನೆ, ಸುಮ್ಮನೆ ಕುಂತ ಬಿಡ ಇನ್ನ. ಈ ಲಕ್ಷ್ಮವ್ವನ್ಕರು ನೆನಪ ಇರಂಗಿಲ್ಲ ಕೊಟ್ಟಿದ್ದು. ಹೋಲ್ ಬಿಡತ್ತಾಗ ಒಂದು ಪಾವ್ ಅಕ್ಕಿ ಇತ್ತಾಗ ಹಾಕಾವು. ಲಕ್ಷ್ಮಕ್ಕ, ಮದ್ಮಕ್ಳ ದೇವ್ರಿಗೆ ಹೋಗ್ ಬಂದ್ರಂತ, ಯಾವಾಗ ಬರ್ತಾರಂತ? ಹ್ಞೂ ನಾರಾಯಣವ, ಹಚ್ಚಿದ್ನ್ಯಾ, ಹೋಗಿ ಬಂದಾರಂತ ದೇವ್ರಿಗೆ ಎಲ್ಲ ಮುಗಿಸ್ಕೊಂಡು. ಮತ್ತೆ ಬುಧವಾರ ನೀರ್ ಮಾಡಿ ಕಳಿಸ್ತೇನೆ ಅಂದಾರ. ಅದ ಬರ್ತಾರ ಇನ್ನು ಸಂಜೆ ಮಟ ನೋಡ್ಬೇಕು. ಹಂಗಾರ ಅಡಿಗೆ ಕಟ್ ಕಳಿಸ್ತಾರ ಲಕ್ಷ್ಮಕ್ಕ? ಆ ಅಡಿಗೆ ಏನ್ ಮಾಡ್ತಾರ ಅನ್ನುವ ನಾ ಏನ್ ಕೇಳಕ್ ಹೋಗಿಲ್ವಾ. ಎದಕ್ ಬೇಕು? ಕೊಟ್ ಕಳ್ಸಿದ್ರೆ ಉಣ್ಣದ, ಇಲ್ಲಂದ್ರೆ ಮನ್ಯಾಗ ಮಾಡಂಗ ಮಾಡದವ, ಮತ್ತೇನ್ ಮಾಡೋದು? ಹೌದ್ ಬಿಡ ಲಕ್ಷ್ಮಕ್ಕ, ಅಸಹ್ಯ ಬಿಡ ಯವ್ವ, ಹೆಂಗ್ ಕೇಳ್ಬೇಕು ಅಡಿಗೆ ಕಟ್ಟಿ ಕಳಿಸ್ತೀರೇನ್ರಿ ಅಂತ? ಅಯ್ಯ, ಕೇಳೋದ್ರಾಗೂ ಒಂದು ನ್ಯಾಕ್ ಇರ್ತತಿ. ಫೋನ್ ಹಚ್ಚಬೇಕ ಬೀಗರಿಗೆ, ಹತ್ತಿಂದ ಆರಾಮದಿರೇನ್ರಿ ಅಂತೆಲ್ಲ ಎರಡು ಮಾತಾಡಿ, ಮತ್ತ ಅಡಿಗೆ ಏನ್ ಮಾಡನ್ರಿ ಊಟಕ್ಕ, ಮತ್ ಚಪಾತಿ ಮಾಡೋಣ ಏನ ರೊಟ್ಟಿ ಮಾಡೋಣ, ಸ್ವೀಟ್ನ್ಯಾಗ ಏನ್ ಮಾಡೋಣ ಅಂತ ಕೇಳ್ಬೇಕು. ಅವಾಗ ಅವ್ರು ಬಾಯಿ ಬಿಟ್ಟು ಹೇಳ್ತಾರ, ಅಯ್ಯ ಬ್ಯಾಡ್ರಿ ಮತ್ತೆ ಯಾಕೆ ಮಾಡ್ತೀರಿ ಅಂತಾರ ಕಟ್ಟದಿದ್ರ, ಇಲ್ಲಂದ್ರ ಇಂಥದ್ ಮಾಡ್ರಿ ಅಂತಾರ. ಅರೇ ಪಾರಂದಕ್ಕ, ನಿಮ್ದಕ್ಕ ನೋಡ್ರಿ ಲಕ್ಷ್ಮೀ ದಕ್ಕ ಅಂದ ದಾರಿಗೆ ತಪ್ಪಿಸ್ತೀರಿ ಮತ್ತ. ಅಯ್ಯಯ್ಯ ಬಗ್ಗು, ನಾಯಕ್ ತಪ್ಸಕ್ ಹೋಗ್ಲಿಕ್ಕಿದ್ದ ದಾರಿನ? ಅಲ್ಲ, ಅಡ್ಗಿಗ್ ಮಾಡದ ಬೇಡ ಅಂದ ತಿಳ್ಕೊಳಕ ಒಂದು ಐಡಿಯಾ ಕೊಟ್ಟೆ ನಾನು. ನಿಮ್ದ ಐಡಿಯಾಗ ಬೆಂಕಿಗೆ ಬಿತ್ತ ನೋಡ್ರಿ, ನಿಮ್ದ ಐಡಿಯಾಗ ಬೆಂಕಿ ಹಾಕ್ಬೇಕು ನೋಡ್ರಿ. ಯಾಕ್ಲೇ ಪಾತಿ ಬಾಯಿ ಬಾಳ ಉದ್ದ ಬಿಡಾಕತ್ತಿಯಲ್ಲ? ಮತ್ತೇನ್ರಿ ನಿಮ್ದ ಪಾರಂದಕ್ಕ ಅವ್ರದಕ್ಕ ಅಡ್ಗಿಗ ಏನ್ ಮಾಡ್ಬೇಕಂತ ಕೇಳ್ಬಿಟ್ಟಾರು. ಆಮೇಲೆ ಅವ್ರದಕ್ಕ ಹೇಳ್ತಾರ, ಮತ್ತೆ ಅದು ಇದು ಏನ್ ಮಾಡ್ತೀರಿ, ಚಪಾತಿಗ ರೊಟ್ಟಿಗ ಪಲ್ಯಗ ಮತ್ತೆ ಹೋಳ್ಗಿಗ ಮತ್ತೆ ಕಡಬ್ಗ ಮಾಡಿಬಿಡ್ರಿ, ಮತ್ತೆ ಬಂದ ಊಟ ಮಾಡ್ತೀನಿ ಅಂತ ಅಂದ್ರಂದ್ರ ನೀ ಮಾಡ್ತೀರೇನ್ರಿ ಬ್ಯಾಳಿಗಾಕಿ ಹೋಳ್ಗಿಗ? ಕರೆಕ್ಟ್ ಹೇಳ್ದಿ ನೋಡ್ಲೆ ಪಾತಿ, ಅಷ್ಟು ಬುದ್ಧಿಲಿಕ್ಕಿಗೆ ಬಗನ ಮ್ಯಾಲ್ ಬಿದ್ದು ಕೇಳಕ್ ಹೋದ್ರ ನಮಗ ಶ್ರೀಖಂಡ್ ಪುರಿ ಮಾಡ್ರಿ, ಬಾದಾಮ್ ಪುರಿ ಮಾಡ್ರಿ, ಪುರಿ ಸಾಗು ಮಾಡ್ರಿ ಅಂದ್ರ ಒಲಿ ಮುಂದ ಡೋಕರ್ ಯಾರ? ಎಲ್ಲಿ ಹಚ್ಚಿಲ್ಲ ರೇಣಿ, ಸಾಕಾಗೈತ್ ನನಗ. ಮದ್ವಿ ವಾರೇವು ತುಸು ಅನ್ಲಿ ನಮ್ಮ ಅತ್ತೆಂದು ಕಿವಿ ಕೇಳಂಗಿಲ್ಲ ಅಂತ ಹೇಳಿ ಒಂದು ಜವಾಬ್ದಾರಿ ತಗೊಂಡಿಲ್ಲ ಯವ್ವ. ಆದ ನಮ್ದು ದಿಲ್ಲಿಯಿಂದ ಬಂದಿದ್ದು ಗುಳ್ಳಿ ಆದನ್ಕರು ಯವ್ವ ಆ ರೂಮ್ನಾಗಿಂದ ಗಾದಿ ತೆಳ್ಳಗಾಗೈತಿ ನೋಡ್ಲೆ, ಮಕ್ಕೊಂಡ ಮಕ್ಕೊಂಡ ತಿನ್ನೋದು ಮಕ್ಕೊಳ್ಳೋದು ತಿನ್ನೋದು ಮಕ್ಕೊಳ್ಳೋದು, ಯಾರ್ಯಾರು ಇಲ್ಲ. ಈಗ ನನ್ನ ಗಂಡ ಬರೇ ತಂದೆ ಅವಸ್ಥದಾಗ ತಾ ಇರ್ತಾನ. ನನಗರ ತಲಿ ಚಿಟ್ಟ ಅನ್ನಂಗಾಗಿ ಒಂದಳತಿ ಸಾಕಾಗೈತಿ ಬಾ. ಇನ್ನು ಮದುವೆ ಮುಗಿದು ಎಲ್ಲ ಹಳೆ ಮಾತಾತ, ಇನ್ನು ಆರಾಮ್ ಇರ್ಬೇಕಂದ್ರ ಈ ಒಂದು ನಮ್ಮ ಅತ್ತಿ ನಮ್ಮ ನಾದ್ನಿ ಚಾನರ ಕುಡಿತಾರ್ಲೆ ಅವರು. ಅವ್ರು ಚಾ ಕುಡಿಯೋದಕ್ಕ ನನಗ ವಾಂತಿ ಆಗೈತಿ ನೋಡಿ ಇವತ್ತು. ಆ ನಮ್ನಿ ಚಾ ಹಿಗ್ತಾರ ಯವ್ವ ಎರಡು ಮಂದಿ ಕುಂತು. ಅಂತದ್ರಾಗ ಈಗ ಎದಕ್ ಬೇಕ ಯವ್ವ? ಅಡಿಗೆ ಕಟ್ತೀರಿ ಇಲ್ಲ ಅಂತ ಕೇಳಿ ಬಗಾನ ಕಟ್ಟಂಗಿಲ್ಲ ಅಂದ್ರ ಏನ್ ಮಾಡ್ತಿದಿ? ಅಲ್ಲ ಲಕ್ಷ್ಮಕ್ಕ, ಸುಮ್ಮನೆ ಕುಂತ ಬಿಡ ನೀನ. ಅಡಿಗೆ ಕಟ್ಟಿದ್ರ ಉಂತಾರ ಬಂದಿಂದ, ಇಲ್ಲಂದ್ರ ಬಡ ಬಡ ಒಟ್ಟು ಫಳಾರ್ ಮಾಡಿಬಿಡ. ಅಯ್ಯಯ್ಯ, ನನಗೇನ್ ಗೊತ್ತವಾ, ನಮ್ ಕಡೆ ಮಾತ್ರ ಅಡಿಗೆ ಕಟ್ಲಾರ್ದ ಹಂಗ ಕಳ್ಸಂಗಿಲ್ಲ, ಮತ್ ನಿಮ್ ಕಡೆನೂ ಕಟ್ತಾರಂತ ಮಾಡಿದ್ ನೀವ. ಏನಾತ್ ಬಿಡ ಅಂದ ಒಂದು ಒಂದು ದೊಡ್ಡ ಡಬರಿ ತುಂಬಾ ಉಪ್ಪಿಟ್ಟು ತಿರುವಿ ತಿನ್ನಿಸ್ಬಿಡ ಬಂದಿಂದ. ಮತ್ ರಾತ್ರಿ ಬೇಕಂದ್ರ ಅಡಿಗೆ ಮಾಡಕ್ ಬರ್ತತಿ. ಹ್ಞೂನ್ಲೇವ ಮೀನಾಕ್ಷಿ, ನಂದು ಅದೈತ್ ನೋಡಿ ತಲ್ಯಾಗ ಸಾಕಾಗೈತಿ. ಈಗ ಅನ್ಕರು ಒಂದು ಗುಂಡಿ ಸಾರ್ ಮಾಡಿಟ್ಟೇನೆ, ರೊಟ್ಟೆದಾವು, ತಿಂದ್ರ ತಿನ್ಲಿ, ಇಲ್ಲಂದ್ರ ಸುಡ ಉಪ್ಪಿಟ್ಟ ತಿನ್ವಲ್ರಕ್ವಾ ಯವ್ವ. ಇನ್ನೇನ್ ಮಾಡಕ್ ಹೋಗ್ಲಿ? ನಮ್ದ ಪಾರಂದು ಅಕ್ಕಂದ ಮಾತು ಕೇಳ್ಬಿಟ್ರೆ ಗೋಡೆಯಿಂದ ಮಳಿ ತಗೊಂಡ್ರಿ ತಲೆಗೆ ಠಪ್ ಠಪ್ ಹೊಡ್ಕೊಂಡಂಗ. ಹಾ, ಈ ಕೆನಕರು ಇಲಿ ಹೋಗೈತಂದ್ರ ಹುಲಿ ಹೋಗೈತಂತ. ಕುಂದ್ರ ಯವ್ವ ಕುಂದ್ರ. ಏನ್ ಬೀಗ್ರು ಅನಗಾಲ ಇರಾಕ್ ಬಂದಿರ್ತಾರನ್ರಿ? ಏನ ಒಂದು ಟೈಮ್ ಬಂದಿರ್ತಾರ, ಏನಕತಿ ಒಂದ್ ಹೊತ್ತಿಂದು ಅಡಿಗೆ ಮಾಡಿ ನೀಡಕ್ ಬರದಲ್ಲ? ಪಾರಕ, ನೀ ಅನ್ನೋದು ಕರೆಕ್ಟ್ ಐತಿ. ಅವ್ರೇನು ಅನಗಾಲ ಲಕ್ಷ್ಮಕ್ಕನ ಮನ್ಯಾಗ ಇರಾಕ್ ಬಂದಿರ್ತಾರನ? ಒಂದ್ ಕೆಲಸ ಮಾಡಿ ನೀನ, ಬ್ಯಾಳಿಗೆ ಹಾಕ ಹೋಳ್ಗಿ, ಕಡುಬು, ಅಕ್ಕಿ ಹುಗ್ಗಿ, ಬಜಿ, ಮೆಣಸಿನ್ಕಾಯಿ ಕರಿ, ಆಮೇಲೆ ಚಪಾತಿ ಹಿಟ್ಟು ನಾದಿಡಬೇಕಂದ್ರ ನಾ ಬಂದು ಲಟ್ಟಿಸ್ಕೊಡ್ತೇನೆ, ನೀನು ಬೇಸುವಂತಿ. ಆದ್ರ ಕಟ್ಟು ಬರ್ತತಲ್ಲ ಬ್ಯಾಳಿದು, ಅದ್ರದ ಕಟ್ಟಿಂದ ಸಾರ್ ಮಾಡು, ಮಸ್ತಾಗೆ ಉದೂರಗೆ ಬಳ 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 ಅನ್ಬೇಕು ಹಂಗ ಅನ್ನ ಮಾಡ. ನಾ ಮಾಡ್ಬೇಕಾ ಅಡ್ಗಿನ? ಮತ್ತ್ಯಾರ್ ಮಾಡ್ಬೇಕ? ಆಚಾರ ಕಿಶಾಕತ್ತಕಿ ನೀನ ಅಲ್ಲ. ಹೋಗ ಯವ್ವ ಹೋಗ. ಒಂದ್ 25-30 ಮಂದಿ ಅಕ್ಕಾರ, 30 ಮಂದಿಗೆ ನಾವು ಬೇಕೆ ಮಾಡ್ಬೇಕನ ಅಡ್ಗಿನ? ಮತ್ತ ಈಗ ಹೆಂಗೈತ್ ನೋಡು, ನೀ ಮಾಡಂದ್ರ ಮಂದಿಗೆ ಹಂಗ ತ್ರಾಸ ಆಕತಿ. ನೆಟ್ಟಗಿದ್ದ ನಿನಗ ಮಾಡಕ್ ಒಲ್ಲೆ ಅಂತಿದಿ. ಆಕಿ 2 ತಿಂಗಳು ಹೊತ್ತಾತೀಗ. ಹಾ, ಹಿರೇ 3 ಮಂದಿ ಮಕ್ಕಳದು ಲಗ್ನ ಮಾಡ್ಬೇಕಂತ ಹೇಳಿ ಹಿರೇ ಮಗಂದ 2 ತಿಂಗಳು ಹಿಂದ ಪಾಪ ಅದ್ ಹಿಂಗ ಸವರ್ಸಿ ಎಲ್ಲಾನು ಮದ್ವಿ ಮಾಡೈತಿ. ಹೊಳ್ಳಿ 2 ತಿಂಗಳು ಬಿಟ್ಟು ಇಬ್ಬರದ್ ಲಗ್ನ ಮಾಡ್ಯಾಳ ಈಗ. ಹಾ ಅಲ್ಲನ ಮತ್ತ ಪಾಪ ಆಕಿ ಜಲಮ ಎಷ್ಟು ಸಣ್ಣಗೈತಿ ಅದನ್ನ ವಿಚಾರ ಮಾಡುವಲ್ಲ. ಹೂನ್ ವಾರೇಣಕ್ಕ, ಲಕ್ಷ್ಮಕ್ಕ ಬಹಳ ಗಟ್ಟಿ ಪಾಪ. ಮತ್ ಮನ್ಯಾಗ ಅವು ಅತ್ತಿನೂ ಏನು ಇದನ್ನ ಬಿಡಯವ, ಏನ್ ಮುದಿಕದ ಗ್ವಾಡಿ ಇಂತ ಕಿವಿ ಇಟ್ಕೊಂಡು ಅದಕ್ಕ ಕಿತ್ತು ಒದ್ರದ್ರಾಗ ಸಾಕಾಗಿ ಹೊಕ್ಕೇತಿ ಬಿಡು. ಹಂಗಾರ ಸಸಿ ಒಬ್ಬೇಕೆ ಅದಾಳ, ಆಕಿ ತ್ರಾಸ ಆಕೇತಿ ಅನ್ಕೋ ಅನ್ಲಿಲ್ಲವು ತಾಯಿ ಮಗಳು. ಇಲ್ಲಡ ಮದ್ವ್ಯಾಗ ತರೋದು ಮಾಡೋದು ಎಲ್ಲ ಲಕ್ಷ್ಯ ಬಿಟ್ಟು ಪಾಪ ಲಕ್ಷ್ಮಕ್ಕ ಗೌಡ್ರು ಓಡಾಡ್ತಿದ್ರು. ಎರಡು ತಾಯಿ ಮಗಳು ತಾಸಿಗೊಂದು ಸೀರೆ ಬದ್ಲಿ ಮಾಡಿದ್ರು. ಹಾ, ಅದ್ ಮಗಳು ಒಂದೆರಡು ದಿಲ್ಲೇಗಿಂದ ಸರ ಬಳಿ ತಂದಳ, ಅವನ್ನ ಹಾಕೊಂಡು ಇವು ಹಾಕಿದರ ನೋಡ್ಲಾರ್ದ ಕತಿ. ಗಟ್ಟಿ ಪಾಪ ಲಕ್ಷ್ಮಕ್ಕ ಅಂತೇ ಬಿಡ್ಲೆ, ಎಲ್ಲ ಆಕೇತಿ ತಾನ ಸರಳಗೆ. ಆಗು ಮಟ ಒಟ್ಟು ಹೊಟ್ಟೆ ಬ್ಯಾನಿ ಇಟ್ಕೊಂತೇವಿ ಅಷ್ಟ. ಹ್ಞೂ ಲೇರಿಣವ, ನಿಮ್ಮಂತಾರು ತಿಳ್ಕೊಂತೀರಿ. ಇರಡ ಎರಡು ಸಂಘದಾಗ ರೊಕ್ಕ ತಕ್ಷಣ ಈಗ ಸಾಲನ ಏನ್ ಮಾಡ ಮಕ್ಕಳು ದುಡಿತಾವ್ ಬಿಡು, ಹರಿತೇನೆ ಇವತ್ತಿಲ್ದ ನಾಳೆ. ಆದ್ರೂ ಹೇಳ್ಬೇ ಟೆನ್ಷನ್ ಎಷ್ಟ. ಈಗ ಪಾಪ ಅವು ಮದುವೆ ಮಾಡ್ಕೊಳ್ಳುವಂತ ಮದ್ಮಕ್ಳು, ಈಗ ಅವಕ್ಕೂ ಚಂದಗೆ ಮದುವೆ ಆಗ್ಬೇಕನ್ನೋದು ಆಸೆ ಇರ್ತೈತಿ. ಹಿಂಗಾಗಿ ನನ್ನ ಗಂಡ ನಾನು ಮತ್ ರೊಕ್ಕದ ಯಾವಾರ ಅವನ ಕೈಯಾಗ ಕೊಡಂಗಿಲ್ಲ, ರೊಕ್ಕದಾಗ ಕಾಳಕಂತ್ರಿ ಮಾಡ್ತಾನ ಅವ್ ನೋಡಿದ್ರ. ಇಂಥದ್ರಾಗ ತರೋದು ಹೋಗೋದು ಕೊಡೋದು ಬರೋದು ಎಲ್ಲಾನು ಯವ್ವ ಒಟ್ಟ ಹೆಂಗ್ ನೀಗ್ಸಿದ್ ನೀನವ? ಆ ದೇವ್ರು ಎಲ್ಲಿಂದ ಕೊಟ್ನ ಏನು ಶಕ್ತಿ ನೀಗ್ಸಿದ್ ನೀವ ಖರೇನ.
ಎಲ್ಲ ಚಂದಾಗೈತಿ ಬಿಡು ಲಕ್ಷ್ಮಕ್ಕ, ಏನು ತಲೆ ಕೆಡ್ಸ್ಕೊಬೇಡ. ಎಲ್ಲ ಒಂದು ಕೊರೆ ಇಲ್ದಂಗ ಎಲ್ಲ ಚಂದಾಗೈತ್ವಾ. ಇನ್ನ ಸಸ್ತ್ಯಾರ ಒಂದು ಚಂದಗೆ ಹೊಸ್ತಾಗಿ ಬಂದ್ರಂದ್ರ ಮುಗೀತ್ ನೋಡ್ ನಿಂದು. ಅಯ್ಯ, ರೊಕ್ಕಿದ್ರ ಏನ್ ದೊಡ್ಡದು, ಎಲ್ಲ ಮಾಡ್ಬೋದು. ನೋಡ್ದೆ ಈಕಿ ತಿಂಡಿ ಮಾತು ಲಕ್ಷ್ಮಕ್ಕ. ಹಾ, ಏನ್ ಒಂದು ಕೋಟ್ಯಾಧೀಶ್ವರರ ಮಗಳಿಕಿ ಅನ್ನರಂಗ ಮಾತಾಡ್ತಾಳ. ಇವ್ರದ ಮಸಡಿಗೆ ನೋಡ್ರಿ, ರೊಕ್ಕ ಖರ್ಚು ಮಾಡ್ತಾರಂತ. ಹಾ, 10 ರೂಪಾಯಿದ ಹಾಲ್ ತಗೊಂಡ ಚಂದಗೆ ಬೆಳ್ಳಗ ಚಾ ಮಾಡಿ ಕುಡಿಯಂಗಿಲ್ಲ, ಮತ್ ಕರೆ ಚಾ ಕುಡಿತಾರು ಜಿಬ್ತನ ಮಾಡಿ, ಮತ್ತೇನ ಖರ್ಚು ಮಾಡಿ ಮದ್ವಿಗೆ ಮಾಡ್ತಾರ ಇವ್ರದ ಮಸಡಿಗ. ಈಕಿ ಹೆಂಗ ತಗೋ, ಬಾಯ್ ಬಡಾಯಿ ಮುಕುಳ್ ಲಡಾಯಿ ಅಂತ ಹೇಳಿ ಆ ಜಾತಿ ಈಕಿದಾಳಕಿ. ಯವ್ವ, ಯಾಕಂದ್ರ ಅನ್ವಲಕ್ಕ, ಆಕಿ ಚಾಳಿನ ಹಂಗೈತಿ, ಎಲ್ಲಿ ತಲೆ ಕೆಡಿಸ್ಕೊಳ್ಳೋದು? ಹಾ, ಅಕ್ಕಿ ಕೊಟ್ಟಾಗೇನ. ಅಯ್ಯೋ ರೇಣವ, ಕಿವಿ ನೋಡ ಯವ್ವ, ನಂದು ಅರ್ಜೆಂಟ್ ಒಂದ್ ವಿಷಯ ಹೇಳುದಿತ್ತು, ದ್ಯಾಸ ಹರಿನಿ. ಏನಿತ್ತು ಹೇಳೋದು ಲಕ್ಷ್ಮಕ್ಕ? ಏನಿಲ್ಲ ಬಿಡ ರೇಣವ, ಆ ಬಿಳೆ ಸೀರೆ ಐತಲ್ಲ, ಅದನ್ನ ಬಡ ಬಡ ಕೀಲ್ಯಾಗ ತೆಗೆದಿಟ್ಟು ಬಿಡ್ತೇನಿ. ಎರಡು ತಾಯಿ ಮಗಳು ಒಳಗ್ ಮಕ್ಕೊಂಡಾವ. ತೆಗೆದಿಟ್ರ ಕೇಳ್ಬೇಕಲ್ಲ ಲಕ್ಷ್ಮಕ್ಕ, ಕೊಡು ಎಲ್ಲಿ ಇಟ್ಟಿದಿ ಅಂತ ಆಕಿ ನಿಮ್ಮತ್ತಿ. ಅದಕ್ಕಲ್ಲಿ ಒಂದು ಐಡಿಯಾ ಮಾಡೇನಿ. ಏನ ಕುಚ್ಚು ಕುಚ್ಚು ಎರಡು ಹೆಂಗ್ ಮಾತಾಡ್ತಾವ ನೋಡು, ಎರಡು ಮಂದಿ ಗುಟ್ಟು ಒಂದ. ಏನಿಲ್ಲ ರೇಣವ, ನಾ ಮುಂಜಾನೆ ಪಾತವನ್ನ ಬೇಕಂದ್ರ ಜೊತೆಗೆ ಕರ್ಕೊಂಡು ಮುಂಜಾನೆ 9ರ ಬಸ್ಸಿಗೆ ಹುಬ್ಬಳ್ಳಿಗೆ ಹೋಗೋ. ಒಂದು ಬಿಳೇದು ದೊಡ್ಡ ಹೂ ಇರಂತ ಸೀರೆ ತಗೊಂಬ, ಒಂದು 500-600 ರೂಪಾಯಿ ಇರ್ಬೇಕು ನೋಡು. ಈ ಸೀರೆ ಬದ್ಲಿ ಆ ಸೀರೆ ಕೊಟ್ಟು ಬಿಡ್ತಾನಿ. ಅಲ್ಲ ಲಕ್ಷ್ಮಕ್ಕ, ಗೊತ್ತಾಗಂಗಿಲ್ಲ ಅಂತೀಯ ಅವ್ರಿಗೆ? ಅಲ್ಲ ರೇಣವ, ಕೈಯಾಗ ಮುಟ್ಟಿ ನೋಡಿ ಇಲ್ಲ ಅವರು, ದೂರಿಂದ ನೋಡಿದ್ದ. ನಮ್ ನಾದ್ನಿಗಂತ್ರು ಕಣ್ಣಂತ್ರು ನೆಟ್ಟ ಕಾಣಂಗಿಲ್ಲ, ನಮ್ ಮುದಿಕಂತ್ರುನು ಆ ಸೀರೆ ಕೈಯಾಗ ಹಿಡಿದು ನೋಡಿ ಇಲ್ಲ. ಏನ ಇದ ಏರ್ ಬಂದಿದ್ ನೋಡು, ಬೇಕಾ ಬೇಡ ಅಂದ್ರೆ ಜಕ್ಕಸ್ತ ತಗೊಂತಾರ. ಅದಕ್ಕ ಒಂದು ತಂದ್ ಕೊಡ ಯವ್ವ ರೇಣವ, ಪುಣ್ಯ ಬರ್ತತ್ ನಿನಗ. ಬಿಳೇದು ದೊಡ್ಡ ಹೂ ಇರ್ಬೇಕನ? ಹ್ಮ್, ಆತ್ ತಗೋ, ತಗೊಂಡ್ ಬರ್ತೇನಿ. ಪಾತವನ್ ಕರ್ಕೊಂಡು ಹೋಗಿ, ಮೀನಾಕ್ಷಿ ಬರ್ತಾನ ನೋಡು, ಕರ್ಕೊಂಡು ಹೋಗ್ತೀರನ? ಲಕ್ಷ್ಮಕ್ಕ, ಒಂದ್ ಸೀರೆ ತರಾಕ ಎಸ್ ಮಂದಿ ಹೋಗೋದು? ಏನ ರೇಣಕ್ಕ ಪಾತವ ಹೊಕ್ಕಾರ, ನನಗ ಹೊಸ ಅರಿಬಿ ಹೊಲೆ ಹೋದಾವು. ಅದಕ್ಕ ಲಕ್ಷ್ಮಕ್ಕ ಯಾಕ ಗೊಲ್ಲಕ್ ಬಿಡು, ನಾನು ಪಾತವ ಹೊಕ್ಕೀವಿ. ಏನ 9ರ ಬಸ್ಸಿಗೆ ಹೋಗಿ 12:30 ಬಸ್ ಅಂದ್ರೆ ಒಳ್ಳೆ ಬರ್ತೇವಿ. ಹ್ಞೂ ರೇಣವ, ಒಂದ್ 500 ರೂಪಾಯಿದಾಗ ಹುಡುಕು, ಮತ್ತೆ ಸಿಗ್ಲಿಲ್ಪ ಅಂದ್ರೆ ಒಂದ್ 600 ರೂಪಾಯಿ ಮಟ ನೋಡು. ಹ್ಞೂ, ಆತ್ ತಗೋ ಲಕ್ಷ್ಮಕ್ಕ. ಏನ ಸೀರೆ ಜಂಪರ್ ಪೀಸ್ ಅಂತಾವ, ಏನ್ ಮಾತಾಡ್ತಾವ ಏನ, ತಿಳಿವಲ್ದು ಹೊಳಿವಲ್ದು. ಓಸು ಹೆಂಗ್ ಕುಂತಾವ ನೋಡು. ಹಾ, ಇಷ್ಟು ತನ ಆತು ಬಂದು ಕುಂತು ಒಂದು ಕಪ್ ಚಾ ಇಲ್ಲ ನೋಡು. ಹಾ, ತಾನು ರೇಣಿ ಚಾ ಕುಡ್ದಾರ ಇಬ್ಳಾರು, ಮತ್ತ ಬಾಯ್ ಹರಿ ಹೊಡಿತಾಳ, ನಮ್ಮ ಅತ್ತಿ ನಮ್ಮ ನಾದ್ನಿ ಕುಡ್ದಾರ ಅಂತ ಹೇಳಿ. ಅವ್ವ, ಈಕೆ ಅದಾಳವ ಲಕ್ಷ್ಮವ್ವ, ಹಗಣಿಗಿತ್ತಿ ಬರ ಹಗರ ಇಲ್ಲಿಕ್ಕಿ. ಅದಕ್ಕ ಮತ್ತ ಈಕಿಗೆ ಬರಬ್ಬರಿ ಇಟ್ಟಾಳ ಅವ್ರ ಅತ್ತಿ. ಸಸ್ತ್ಯಾರ್ ಬಂದ್ರುನು ಅತ್ತಿ ಕಾಟ ತಪ್ಪಿಲ್ಲ ಈಕಿ ಗುಣಕ್ಕ. ಅಲ್ಲ, ನಾನರ ಏಕ ಮನಸ್ಲೆ ಇರಾಕಿ, ಒಬ್ಬರದರ ತಿನ್ನಕ್ಕೆಲ್ಲ ಆಸೆ ಪಡಕ್ಕೆಲ್ಲ ಅಂತದ್ ಕುತ್ಕೊಂಡು ನನ್ನ ಕೂಟ ನಡ್ಕೊಳ್ಳೋದಿಲ್ಲ. ಆ ನನ್ನಂತಕಿನ ಬಿಡ್ತಾಳ, ಇವ್ರಂತ ಬಿಂಜಾಲ್ಯಾರ ಕೂಟ ನಡ್ಕೊಂತಾಳ ಅವಳೆ. ತಡಿ ತಡಿ ಲಕ್ಷ್ಮವ್ವ, ನಿನಗ ಬರಬ್ಬರಿನ ಮಾಡ್ತಾನಿ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕೆ ದಯಮಾಡಿ ಒಂದ್ ಲೈಕ್ ಮಾಡ್ರಿ.
ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ.
ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗ ಈ ವಿಡಿಯೋ ನೋಡಿಂದ ದಯಮಾಡಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂತೀನಿ, ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ನಮ್ಮ ಈ Halli Kiddi channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೀವಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.